ಎಲ್ಲರ ಮನಸ್ಥಿತಿ ಗಂಭೀರ. ವಾಸುರವರು ಚೇರ್ನಲ್ಲಿ ಕುಳಿತಿದ್ದರೆ ಉಳಿದವರು ನಿಂತೇ ಇದ್ದರು. ಅಂಬಿಕಾ ಕುಡಿಯಲು ನೀರು ತಂದುಕೊಟ್ಟಳು ಅವರಿಗೆ. ವಯಸ್ಸಾದವರಿಗೆ ಇಂತಹದ್ದನ್ನೆಲ್ಲ ನೋಡುವ ಶಕ್ತಿ ಇಲ್ಲ. ಶೋಭಾ ನೀರು ಸಹ ಕುಡಿಯದೆ, ಜಾಹ್ನವಿ, ನನ್ನ ಮಗನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ಯಾ ನೀನು? ಅದೆಷ್ಟೇ ಧೈರ್ಯ ನಿನಗೆ ಎಂದು ಶುರು ಮಾಡಿಯೇ ಬಿಟ್ಟರು. ಆಂಟಿ, ನನ್ನ ಮಾತನ್ನು ಕೇಳಿ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಎಂದ ಜಾಹ್ನವಿ ಸಿದ್ದುನ ಮುಂದೆ ಬಂದು, ಸಿದ್ದು, ಈ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ ಎಂದಳು. ಅವ ತನ್ನನ್ನು ನಂಬುವನೋ ಇಲ್ಲವೋ ಎಂಬ ಭಯದಲ್ಲಿ ಅವಳ ಕೈಗಳು ನಡುಗಿದವು. ಏನು ಅಂತ ಬಿಡಿಸಿ ಹೇಳು ಜಾಹ್ನವಿ, ಅಮಿತ್ ಯಾಕೆ ನಿನ್ನ ಹೆಸರನ್ನು ಹೇಳ್ತಿದ್ದ? ತಾಳ್ಮೆಯಿಂದ ಕೇಳಿದ ಸಿದ್ದು. ಅಷ್ಟೊಂದು ಅವಸರದ ಹುಡುಗ ಅಲ್ಲ ಅವ. ಚೂರು ಧೈರ್ಯಗೊಂಡ ಜಾಹ್ನವಿ ಅಮಿತ್ ಬಗ್ಗೆ ತನಗೆ ತಿಳಿದಿದ್ದು, ತಾನು ಅವನನ್ನು ಭೇಟಿಯಾಗಿದ್ದರ ಬಗ್ಗೆ ಹೇಳಿದಳು. ಕೊನೆಯಲ್ಲಿ, ನಿಜವಾಗ್ಲೂ ನಾನು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಸಿದ್ದು, ಆದರೆ ನಿನ್ನಿಂದ ವಿಷಯ ಮುಚ್ಚಿಟ್ಟಿದ್ದೀನಿ. ಅದ್ರ ಬಗ್ಗೆ ನನಗೆ ಗಿಲ್ಟ್ ಇದೆ. I am sorry Siddu ಎಂದಳು. ತಪ್ಪು ಮಾಡಿದೆ ಜಾಹ್ನವಿ ನೀನು. ಅಮಿತ್ ಹೀಗೆಲ್ಲ ಮಾಡಿದಾನೆ ಅಂತ ನಿನಗೆ ಗೊತ್ತಾದಾಗ ನನಗೆ ಹೇಳಿದರೆ ನಾನು ಅವನ ಜೊತೆ ಮಾತಾಡ್ತಿದ್ದೆ. ಹೇಗಾದರೂ ಮಾಡಿ ಅವನನ್ನು ಇದರಿಂದ ದೂರ ಇಡಬಹುದಿತ್ತು ಎಂದು ಸಿದ್ದು ಹೇಳುತ್ತಿರುವಾಗಲೇ ಅವಳ ಮುಂದೆ ಬಂದ ಶೋಭಾರವರು, ಇದೆಲ್ಲನೂ ಬೇಕಂತಾನೆ ಮಾಡಿದ್ಯಾ ನೀನು? ನನ್ನ ಮೇಲಿನ ಕೋಪನ ಮಗನ ಮೇಲೆ ತೀರಿಸ್ಕೊಂಡಿದ್ಯಾ ಅಲ್ವಾ ಎಂದರು ಕೋಪದಿಂದ. ಇಲ್ಲ ಆಂಟಿ, ನಾನು ಬರೀ ಅಮಿತ್ಗೆ ಹೆದರಿಸಿದ್ದೆ ಅಷ್ಟೇ, ಹೀಗೆಲ್ಲ ಮಾಡಬೇಡ ಅಂತ ಬುದ್ಧಿ ಹೇಳಿದ್ದೆ ಎಂದವಳ.